ಕೈದಿಗಳಿಗೆ ಹುಚ್ಚು ಈಸ್ಬಿಟ್ಟಿದ್ದಾರೆ ನಮ್ಮ ಸುದೀಪಣ್ಣ ಮಾಡಿ ಏ, ಇಲ್ಲ, ಇಲ್ಲ. ಮಾಡಿರೋ ಪಾತ್ರ ಯಾವ್ದು ಹೇಳಿ? ಅರ್ಜುನ್ ಮಹಾಕ್ಷಯ್. ಹೊರಗಡೆ ಬರ್ಬೇಕಾದ್ರೆ ಸುದೀಪಣ್ಣ ಒಂದೇ ಒಂದ್ ಡೈಲಾಗ್ ಹೇಳಿದಾರೆ, ಫ್ಯಾನ್ಸ್ಗಳೆಲ್ಲ ತೊಡೆ ತಟ್ಕೊಂಡು ಹೊರಗಡೆ ಬರ್ತಾ ಇದಾರೆ ಅಂತ. ಆ ತರ ಬರ್- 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 ಬರೀ ಇಂಟರ್ವಲ್ ಅಲ್ಲೇ ಫ್ಯಾನ್ಸ್ಗಳು ಮೀಸೆ ತಿರ್ಸ್ಕೊಂಡು ತೊಡೆ ತಟ್ಕೊಂಡು ಹೊರಗಡೆ ಬಂದಿದ್ದೀವಿ. ಇನ್ನ movie ಮುಗಿದ ಮೇಲೆ ಏಟರ್ಸ್ಕೊಂಡು ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ಯಾವ ಲೆವೆಲ್ಗೆ ಇರುತ್ತೆ movie ಅಂತ. ಜೈ ಕಿಚ್ಚ ಬಾಸ್! ಏಟರ್ಸ್ಗಳಿಗೆಲ್ಲ ಒಬ್ರೇ ಅಪ್ಪ ನಮ್ ಕಿಚ್ಚ ಬಾಸ್!
ಬಾಸ್ಕೆ ಬಾಸು ಬಾಸ್ಕೆ ಬಾಸು ಬಾಸ್ ಬಾಸ್.
Max ಮೂವಿಲಿ ಸುದೀಪಣ್ಣ ಮಾಡಿದ್ದಾರೆ ಅರ್ಜುನ್ ಮಹಾಕ್ಷಯ್. ಕೈದಿಗಳಿಗೆಲ್ಲ ಹುಚ್ಚ ಬಿಟ್ಟಿದ್ದಾರೆ ನಮ್ Kichcha boss!
ಲೇಟಾಗೂ ಬಂದ್ರು ಕೂಡ ಲೇಟೆಸ್ಟ್ ಆಗಿ ಬಂದವ್ರೆ ಬಾಸು ನಮ್ಮ boss Kichcha boss.
Coca Cola Pepsi, Coca Cola Pepsi, Coca Cola Pepsi, ಬಾಸ್ಕೆ boss, ಬಾಸ್ಕೆ boss, ಬಾಸ್ಕೆ boss! ಜೈ ಕಿಚ್ಚ ಬಾಸ್!
ನಮ್ಮ ಹತ್ರ ಬೇಡ.
ಇದನ್ನ ನಾವು ಆಮೇಲೆ.